ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಜಗತ್ತಿಗೆ ಅನ್ನ ನೀಡುವ ಕೃಷಿ ಮನುಷ್ಯನ ಅವಿಭಾಜ್ಯ ಅಂಗವಾಗಲಿ: ಶಾಸಕ ಭೀಮಣ್ಣ ನಾಯ್ಕ್. ತುಂಡಾಗಿ ಬಿದ್ದ ಚಲಿಸುತ್ತಿದ್ದ ಲಡಕುರಿ ಬಸ್ಸಿನ ಚೆಸ್ಸಿ, ಬಸ್ ಬೀಳದಂತೆ ತಡೆದ ಸಾರ್ವಜನಿಕರು, ಜೀವಾಪಾಯದಿಂದ ಪಾರಾದ ಪ್ರಯಾಣಿಕರು. ಹನುಮಂತಿ ಬಳಿ ಹಿಟ್ & ರನ್, ಬೈಕ್ ಸವಾರ ಹಾಗೂ ಸಹಸವಾರನಿಗೆ ಗಂಭೀರ ಗಾಯ. ಕಾಂಗ್ರೆಸ್ ಕೈಗೊಂಬೆಯಾಗಿರುವ ಅರಣ್ಯಾಧಿಕಾರಿಗಳು, ಸಾರ್ವಜನಿಕರಿಂದ ಆಕ್ರೋಶ ಮತ್ತು ಪ್ರತಿಭಟನೆ. ಸುಮಾರು ಹದಿನಾಲ್ಕು ಅಡಿ ಕಾಳಿಂಗನನ್ನು ಮರ್ದನ ಮಾಡಿ ಸೇಫಾಗಿ ಕಾಡಿಗೆ ಬಿಟ್ಟ ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್. ಶಾಸಕ ಶಿವರಾಮ್ ಹೆಬ್ಬಾರ್ ಅವರಿಂದ ಕರಗಿನಕೊಪ್ಪ ಮೊರಾರ್ಜಿ ಶಾಲೆಗೆ ದಿಢೀರ್ ಭೇಟಿ ಮತ್ತು ಪರಿಶೀಲನೆ. ಕಾರವಾರದಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣೆ ದಿನ. ಮತ್ತು ಜೇನು ಕೃಷಿ ಖ್ಯಾತಿಯ ಮಧುಕೇಶ್ವರ ಹೆಗಡೆಯವರಿಗೆ ರಾಜ್ಯಪಾಲರಿಂದ ಅತ್ಯುತ್ತಮ ಕೃಷಿ ಉತ್ಪನ್ನ ಉದ್ಯಮದಾರ ಪ್ರಶಸ್ತಿ. ಯುವಕರು ಕೃಷಿಯಿಂದ ವಿಮುಖರಾಗಿರುವುದಕ್ಕೆ ವಿಷಾದ ವ್ಯಕ್ತಪಡಿಸಿರುವ ಶಾಸಕ ಭೀಮಣ್ಣ ಟಿ ನಾಯ್ಕರು, ಯುವಕರು ಕೃಷಿಯನ್ನು ತಮ್ಮ ಅವಿಭಾಜ್ಯ ಅಂಗವೆಂದು ತಿಳಿದು ಮುನ್ನಡೆಯಬೇಕೆಂದು ಹೇಳಿದರು. ಅವರು ಮಂಗಳವಾರ ಐಎಂಎ ಹಾಲ್ನಲ್ಲಿ ಸ್ಕಾಡ್ವೆಸ್ ಸಂಸ್ಥೆ ಹಾಗೂ ದೇಸಾಯಿ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ನಡೆದ ಕೌಶಲ್ಯ ತರಬೇತಿಗಳ ಉದ್ಘಾಟನೆ ಹಾಗೂ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸ್ಕಾಡ್ವೆಸ್ ಮತ್ತು ದೇಸಾಯಿ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಬ್ಯೂಟಿಷಿಯನ್, ಹೊಲಿಗೆ ಹಾಗೂ ಕಂಪ್ಯೂಟರ್ನಲ್ಲಿ ತರಬೇತಿ ಪಡೆದ ನಿರುದ್ಯೋಗಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ವೇದಿಕೆಯಲ್ಲಿ ಸ್ಕಾಡ್ವೆಸ್ ಸಂಸ್ಥೆಯ ಕಾರ್ಯಾಧ್ಯಕ್ಷ ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಸ್ಕಾಡ್ವೆಸ್ನ ಮಹಿಳಾ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷೆ ಸರಸ್ವತಿ ಎನ್ ರವಿ, ಸ್ಕಾಡ್ವೆಸ್ ಸಂಸ್ಥೆಯ ನಿರ್ದೇಶಕರುಗಳಾದ ಕೆಎನ್ ಹೊಸ್ಮನಿ ಹಾಗೂ ಕೆವಿ ಕೂರ್ಸೆ ಉಪಸ್ಥಿತರಿದ್ದರು.
ದೇಸಾಯಿ ಫೌಂಡೇಶನ್ ಅವರ ಸಹಯೋಗದಲ್ಲಿ ತರಬೇತಿಗಳ ಸನ್ಮಾನ್ಯ ಶಾಸಕರು ಹಾಗೂ ಎಲ್ಲ ಧರಿಸ್ತಾ ಇದ್ದಾರೆ. ಸನ್ಮಾನ್ಯ ಶಾಸಕರು ಹಾಗೂ ವೇದಿಕೆಯಲ್ಲಿರುವ ಪೂಜಾ ಆರ್ ಜಿ ಚೇತನ ಹರ್ತಿ. ಮರಾಠಿ.
ಯಾರೇ ಓದಿ ಎಷ್ಟೇ ಕಲೀರಿ, ಯಾವುದೇ ಕೂಲಿಯನ್ನು ಮಾಡಿ, ಉದ್ಯೋಗನ ಮಾಡಿ, ಕೃಷಿಯನ್ನು ಮಾಡಿ, ದೊಡ್ಡ ದೊಡ್ಡ ಇಂಡಸ್ಟ್ರಿಯನ್ನು ಮಾಡಿ, ಯಾವುದನ್ನೇ ಮಾಡಿದ್ರು ಕೂಡ ಪ್ರತಿಯೊಬ್ಬರಿಗೂ ಕೂಡ ಛಲ ಅನ್ನುವಂಥದ್ದು ಯಾರ ಮನಸ್ಸಲ್ಲಿದೆಯೋ, ಮಾಡ್ತಕ್ಕಂಥ ಇಚ್ಛಾಶಕ್ತಿ ಯಾರಲ್ಲಿದೆಯೋ ಅಂಥ ಇಚ್ಛಾಶಕ್ತಿ ಇರ್ತಕ್ಕಂಥ ಯುವಕ ಯುವತಿಯರಲ್ಲಿ ನಾನು ಏನು ಕೆಲಸವನ್ನ ಮಾಡ್ತೀನಿ, ಆ ಕೆಲಸ ಮಾಡಿದ್ರೆ ಸಮಾಜ ಏನು ತಿಳ್ಕೊಳ್ತು, ಈ ಕೆಲಸ ಮಾಡಿದ್ರೆ ಸಮಾಜ ಏನು ಹೇಳುತ್ತೋ, ನಾನು ಉನ್ನತ ಸ್ಥಾನವನ್ನು ಹೊಂದಬೇಕು, ಒಳ್ಳೆಯ ಸ್ಥಾ ಒಳ್ಳೆಯ ಸ್ಥಾನಮಾನದಲ್ಲಿ ಕೂತ್ಕೊಳ್ಬೇಕು ಅನ್ನುವಂಥದ್ದು ಸಹಜ. ಆದರೆ ಮುಂದಿನ ಭವಿಷ್ಯವನ್ನು ರೂಪಿಸ್ಕೊಳ್ಳುವಂಥದ್ದು ತಮ್ಮ ಕೈಲಿರುವಂಥದ್ದು. ಅಂಥದ್ದೇನಿದೆಯೋ ಆ ಛಲವನ್ನು ಯಾರೂ ಕೂಡ ನಿರಾಶೆಗೊಳಗಾಗಬಾರ್ದು. ನಿರಾಶೆ ಆಗದೆ ಆಗದೆ ಆಗ ಆಗದೆ ಇರೋದಕ್ಕೆ ಇಂಥ ಸಂಸ್ಥೆಗಳು ಪೂರಕವಾಗಿ ನಿಮ್ಮ ಬೆನ್ನೆಲುಬಾಗಿ ನಿಲ್ಲುವಾಗ ತರಬೇತಿಯನ್ನು ಕೊಟ್ಟು ಅದಕ್ಕೆ ಅಷ್ಟು ಇಂಥ ಯೋಜನೆಗಳು ಬಂದರೂ ಕೂಡ ಸರಿಯಾದ ರೀತಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ.
ಚಲಿಸುತ್ತಿದ್ದ ಬಸ್ಸಿನ ಚೆಸ್ಸಿ ತುಂಡಾಗಿ ಬಿದ್ದ ಅಪರೂಪದ ಘಟನೆ ಕಾರವಾರದಲ್ಲಿ ನಡೆದಿದೆ. ಈ ಘಟನೆಯಲ್ಲಿ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯವಾಗಿದೆ ವಿನಃ ಯಾವುದೇ ಜೀವಾಪಾಯ ಸಂಭವಿಸಿಲ್ಲ. ಬಸ್ಸು ಕಾರವಾರದಿಂದ ಕೆರವಡಿ ಗ್ರಾಮಕ್ಕೆ ಹೋಗುವ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ. ಚೆಸ್ಸಿ ತುಂಡಾಗಿ ಬೀಳುತ್ತಿದ್ದ ಬಸ್ಸನ್ನು ಸಾರ್ವಜನಿಕರು ತಡೆದು ಹೆಚ್ಚಿನ ಅಪಾಯವಾಗದಂತೆ ನಿಲ್ಲಿಸಿದ್ದಾರೆ. ಬಸ್ಸಿನಲ್ಲಿ ಐವತ್ತಕ್ಕೂ ಹೆಚ್ಚಿನ ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದು, ಕಂಡೀಷನ್ ಇಲ್ಲದ ಬಸ್ ಸಂಚರಿಸಲು ಅವಕಾಶ ಮಾಡಿಕೊಟ್ಟ ಅಧಿಕಾರಿಗಳ ಬಗ್ಗೆ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇಲ್ಲ ಹೋಗ್ಬೇಡ ಸರ್ ಸರ್. ಹಾ
ಆಗಿನ ಮತ್ತೆ ಅಡ್ಡ ಆಯ್ತು, ಅಡ್ಡ ಆಯ್ತು ಅದು.
ಮತ್ತೆ ಅಡ್ಡ ಆಯ್ತಾ? ಇಲ್ಲ, ಇದು ಹಾಕಿ ಅದಕ್ಕೆ.
ಅದು ಮುಂದಿನ ಟೈಮ್ ಮುಂದಿನ.
ಏ ಹೋದ್ರೆ ಹೋದ್ರೆ ಸರ್ ಸರ ಸರ.
ಆ ಪೋಸ್ಟರ್ ನೋಡಿ, ಹಿಂದ್ಗಡೆ ಎಷ್ಟು ಭಯಾನಕ ಆಗಿದೆ ಅಂದ್ರೆ. ಸಿದ್ದರಾಮಯ್ಯ ಸರ್ಕಾರ ಬಂತಲ್ಲ ಸರ್.
ಏ ಅದಕ್ಕೆ ಇದಕ್ಕೆ ಸಂಬಂಧ.
ಓಯ್, ನಾವು ಇದ್ರಲ್ಲೇ ಇದ್ವಿ ಬಡ್ಸಲ್ಲಿ.
ಹೌದಾ? ಏನದು ಅಚಾನಕ್?
ಏ, ಒಂದೇ ಸಲ ತಿರ್ತು ಪಟ್ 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 ಅಂತೆ.
ಅದು ಈ ಥರ ಆಗೋದು ಕಂಡೀಷನೇ ಕಾಣೋಲ್ಲ ಗಾಡಿಯಲ್ಲಿ ಅದು.
ಸರ್ ಏನು ಎಲ್ಲ ಬೀಳ್ತೈತೆ, ನಾವು ಬಂದು ಹಿಡಿದ್ರು ಅದಕ್ಕೆ ಬಸ್ಸಿಗೆ. ಹೌದು, ಆ ಕಡೆ ಇಲ್ಲ ಪಲ್ಟಿ ಆಗ್ಬಿಡ್ತದೆ ಸರ್ ಅದು.
ಹೌದಾ?
ಹೌದು, ಫುಲ್. ಮತ್ತೆ ನೋಡಿ ಸರ್ಕಾರದ ಹೇಗೆ ಫ್ರೀ ಬಸ್ ಅಂತ ಹೇಳಿ ಹೆಂಗೆ ಅಂತ ಹೇಳಿ. ಹೌದು, ಮತ್ತೆ ಫುಲ್ ಇದಾರೆ ನೋಡಿ. ಇಲ್ಲ ಇಲ್ಲ, ಅದೇ ಸ್ವಲ್ಪ ಸ್ವಲ್ಪ ಇಲ್ಲ ಸರ್, ಪೆಟ್ಟಾಯ್ತಂದ್ರೆ ಏನು ಹೇಳಿ ತಾಕ್ತಲ್ಲ ಇದು.
ನಾವು ಇಲ್ಲೇ ಇದ್ರೆ ಮಾರಾರೆ ಆ ಪಳಕ ಕಟ್ಟಾಕಿ.
ಸಿರ್ಸಿ ತಾಲೂಕಿನ ಹನುಮಂತಿ ಬಳಿ ನಡೆದ ಹಿಟ್ ಅಂಡ್ ರನ್ ಪ್ರಕರಣದಲ್ಲಿ ಬೈಕ್ ಸವಾರ ಹಾಗೂ ಸಹ ಸವಾರ ಗಂಭೀರವಾಗಿ ಗಾಯಗೊಂಡ ಘಟನೆ ನಡೆದಿದೆ. ಸಿದ್ದಾಪುರ ತಾಲೂಕಿನ ಹೊಳಜಟಿಯ ನಾಗಪತಿಗೌಡ ಹಾಗೂ ಹುಲಿಯಗೌಡ ಗಾಯಗೊಂಡವರಾಗಿದ್ದಾರೆ. ಬೊಲೆರೋ ವಾಹನ ಬೈಕಿಗೆ ಡಿಕ್ಕಿ ಹೊಡೆದು ಅಲ್ಲಿಂದ ಪರಾರಿಯಾಯಿತೆಂದು ಹೇಳಲಾಗಿದೆ. ಸುದ್ದಿ ತಿಳಿದ ಆಂಬ್ಯುಲೆನ್ಸ್ ನೂರ ಎಂಟರ ಸಿಬ್ಬಂದಿಗಳು ಗಾಯಾಳುವಿಗೆ ಸರ್ಕಾರಿ ಆಸ್ಪತ್ರೆಗೆ ತಂದು ಚಿಕಿತ್ಸೆಗೆ ಒಳಪಡಿಸಿದ್ದಾರೆ. ರವೀಂದ್ರ ನಾಯ್ಕ ಒಬ್ಬ ಡೋಂಗಿ ಅರಣ್ಯ ಹೋರಾಟಗಾರ. ಅರಣ್ಯ ಅತಿಕ್ರಮಣವನ್ನು ಖುಲ್ಲಾಪಡಿಸಲು ಬಂದರೆ ಅರಣ್ಯ ಅಧಿಕಾರಿಗಳ ಕಾಲು ಕತ್ತರಿಸಿ, ಕೈ ಕತ್ತರಿಸಿ ಎಂಬ ಆವೇಶದ ಮಾತುಗಳನ್ನು ಹೇಳಿ ರೈತರು ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡುವಂತೆ ಪ್ರಚೋದಿಸುತ್ತಾರೆ. ಇದರಿಂದ ರೈತರು ಅರಣ್ಯ ಇಲಾಖೆ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ ಘಟನೆಗಳು ಸಹ ಸಾಕಷ್ಟು ಜರುಗಿವೆ. ಹಲ್ಲೆ ಮಾಡಿದ ರೈತರು ಜೈಲಿಗೆ ಹೋಗಿದ್ದಾರೆ. ಆದರೆ ಪ್ರಚೋದನಾಕಾರಿ ಹೇಳಿಕೆ ನೀಡಿದ ರವೀಂದ್ರ ನಾಯ್ಕ ಅವರು ಕಷ್ಟ ಸುಖ ವಿಚಾರಿಸಲು ಬಂದಿಲ್ಲ ಎಂದು ಬಿಜೆಪಿ ಮುಖಂಡ ಎಂಕೆ ತಿಪ್ಪಣ್ಣ ಹಿತ್ಲಕೊಪ್ಪ ಆರೋಪಿಸಿದರು. ಅವರು ಸಿದ್ದಾಪುರ ಪಟ್ಟಣದ ವಲಯ ಅರಣ್ಯ ಅಧಿಕಾರಿಗಳ ಕಚೇರಿಯ ಮುಂದೆ ಬಿಜೆಪಿ ಮಂಡಲದ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಅಧಿಕಾರಿಗಳನ್ನು ಕೈಗೆ ಮುಖವಾಡ ಹಾಕಿ ಬದುಕುತ್ತಿರುವಂತಹ ರೈತ ಸಂಘದ ಮುಖಂಡರುಗಳಿಗೆ ಬೇಕೇ.
ಕಾನೂನಂತೆ ಕಾನೂನು. ರೈತರ ಹಕ್ಕು ಕಸಿದುಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಹಕ್ಕು ಕಸಿದುಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಗುಲಾಮರ ಗುಲಾಮರ ಮಾತನ್ನು ಕೇಳಿ ಖುಲ್ಲಾಪಡಿಸುವಂತ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಗುಲಾಮಗಿರಿ ಮಾಡಿಕೊಂಡು ಅತಿಕ್ರಮಣಗಾರನ ಖುಲ್ಲಾಪಡಿಸಿ ಅಂತ ಹೇಳುವಂತ ಅಧಿಕಾರಿಗಳಿಗೆ ಸ್ವಾಗತ ಇದೆ, ಅದನ್ನ ನಾವು ಗೌರವಿಸ್ತೀವಿ. ಆದ್ರೆ ಅರಣ್ಯ ಅತಿಕ್ರಮಣದಾರರು ಎಲ್ಲೇ ಹೋರಾಟ ಮಾಡ್ಬೇಕಾದ್ರು, ಅರಣ್ಯ ಅತಿಕ್ರಮಣದಾರರನ್ನ ಖುಲ್ಲಾಪಡಿಸ್ಬೇಕಾದ್ರೆ ಈ ರವೀಂದ್ರ ನಾಯ್ಕರು ಎಲ್ಲೂ ಆನ್ ಸ್ಪಾಟ್ ಅಲ್ಲಿ ಬಂದಿಲ್ಲ. ಮೂವತ್ತು ವರ್ಷದಿಂದ ಯಾರಿಗೂ ಅವ್ರಿಗೆ ರೆಕಾರ್ಡ್ ಮಾಡಿಸ್ಕೊಡ್ಲಿಲ್ಲ, ಯಾರಿಗೂ ಜಮೀನು ಬಿಡಿಸ್ಕೊಡ್ಲಿಲ್ಲ. ಆ ಸಭೆ ಆ ಸಭೆ ಮುಂದೆ ಬಂದು ನೀವು ಅಧಿಕಾರಿಗಳು ಬಂದ್ರೆ ಕೈ ಕಟ್ ಮಾಡ್ರಿ, ಕಾಲ್ ಕಟ್ ಮಾಡ್ರಿ ಅನ್ನುವಂತ ಮಾತು ಹೇಳಿದ್ರು. ಅದನ್ನ ಅವ್ರು ಮಾಡಿದ್ರು. ಅವರು ಅಲ್ಲಿ ಅವರು ಅಲ್ಲಿ ಜೈಲಲ್ಲಿದ್ದಾರೆ. ನಾವು ನಾವಿರ್ಬೋದು, ನಮ್ಮ ಬಿಜೆಪಿ ಇರ್ಬೋದು, ಅಂತದ್ ಎಲ್ಲೂ ಅಧಿಕಾರಿಗಳಿಗೆ ಅಗೌರವವಾಗಿ ನಡ್ಕೊಳ್ಳುವಂತ ಎಲ್ಲೂ ಕೆಲಸ ಮಾಡ್ಲಿಲ್ಲ.
ಅದಕ್ಕೆ ನಾವು ಅದಕ್ಕೆ ನಾವೆಲ್ಲೂ ಆ ರೀತಿ ಮಾಡ್ಲಿಲ್ಲ. ನಮ್ಮ ನನ್ನ ದೃಷ್ಟಿಯಲ್ಲಿ ಅವರು ಚುನಾವಣೆಗೆ ಬಂದಾಗ ಮಾತ್ರ ಮೈಕ್ ಹಾಕಿದ್ದು ಹಿಂಗೆ ಪ್ರಚಾರ ಮಾಡಿ ಅವರನ್ನು ಬುಕ್ ಕೊಟ್ಟು ರೈತರನ್ನ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಿದ್ರೆ ಪಾಪ ರೈತರು ಸಹಜ. ಅವ್ರು ಅವ್ರ ಬದುಕಿಗಾಗಿ ಪುಸ್ತಕವನ್ನು ಮಾರ್ತಾರೆ, ಅವ್ರ ಬದುಕಿಗಾಗಿ ಬೇರೆ ಲೀಡರ್ ಜೊತೆ ಕಮಿಟ್ಮೆಂಟ್ ಆಗ್ತಾರೆ. ಚುನಾವಣೆ ಟೈಮ್ನಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಅವರು ಅವರು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಳ್ತಾರೆ. ಅಂತವ್ರು ಇವತ್ತು ನಾವು ಅಧಿಕ ಅರಣ್ಯ ಅತಿಕ್ರಮಣ ಖುಲ್ಲಾ ಪಡಿಸ್ತಾ ಇದ್ದಾರೆ ಬರ್ರಿ ಅಂತ ಹೇಳಿದ್ರು, ಫೋನ್ ಮಾಡಿದ್ರೆ ಫೋನ್ ಎತ್ತದ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ Doctor Bhaskar Swadi Memorial Lions P U College ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ: ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, Sirsi. Mobile number nine one four eight nine eight four three six seven ಮತ್ತು nine four eight two one eight nine three double five. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ಸಿದ್ದಾಪುರ ತಾಲೂಕಿನ ಹೆಗ್ಗರಣೆಯಲ್ಲಿ ಸುಮಾರು ಹದಿನಾಲ್ಕು ಅಡಿ ಉದ್ದದ ಗಂಡು ಕಾಳಿಂಗ ಸರ್ಪವನ್ನು ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲಿಕಲ್ ಹಿಡಿದು ಕಾಡಿಗೆ ಬಿಟ್ಟ ಘಟನೆ ಕಳೆದೆರಡು ದಿನಗಳ ಹಿಂದೆ ನಡೆದಿದೆ. ಈ ಕಾಳಿಂಗ ಸರ್ಪ ಅಡಿಕೆ ತೋಟದಲ್ಲಿರುವ ಜಾಯಿಕಾಯಿ ಗಿಡಕ್ಕೆ ಹತ್ತಿಕೊಂಡು ಪೊರೆ ಬಿಡುತ್ತಿತ್ತು. ಇದನ್ನು ನೋಡಿ ಭಯಭೀತರಾದ ಗ್ರಾಮಸ್ಥರು ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲಿಕಲ್ ಇವರಿಗೆ ಕರೆಸಿ ಹಾವನ್ನು ಹಿಡಿಸಿ ಕಾಡಿಗೆ ಬಿಡುವಂತೆ ಮಾಡಿದ್ದಾರೆ.
ತಡ್ರಿ ತಡ್ರಿ. ಹ್ಮ್ ಹ್ಮ್.
ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಇಂದು ಸಾಲ್ಗಾಂವ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರಗಿನಕೊಪ್ಪ ಗ್ರಾಮದಲ್ಲಿನ ಮೊರಾರ್ಜಿ ದೇಸಾಯಿ ಶಾಲೆಗೆ ಭೇಟಿ ನೀಡಿದರು. ಮೊರಾರ್ಜಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನೀಡುತ್ತಿರುವ ಊಟ ಹಾಗೂ ಮೂಲಭೂತ ಸೌಕರ್ಯಗಳ ಪರಿಶೀಲನೆ ನಡೆಸಿದರು ಹಾಗೂ ಸ್ವಚ್ಛತೆಯನ್ನು ಕಾಪಾಡುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಹಾಗೂ ಪ್ರಾಂಶುಪಾಲರಿಗೆ ಖಡಕ್ ಸೂಚನೆ ನೀಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರವಾರ ಹಾಗೂ ವಿಶ್ವಕರ್ಮ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನವನ್ನು ಕಾರವಾರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅಮರಶಿಲ್ಪಿ ಜಕಣಾಚಾರಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ದೀಪ ಬೆಳಗುವುದರ ಮೂಲಕ ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ರಜಪೂತ್ ಉದ್ಘಾಟಿಸಿದರು. ವಿಶ್ವಕರ್ಮ ಸೇವಾ ಪರಿಷತ್ ಬೆಂಗಳೂರು ರಾಜ್ಯ ಉಪಾಧ್ಯಕ್ಷರಾದ ರಾಘವೇಂದ್ರ ಆಚಾರ್ಯ ಕಾರವಾರ ಇವರು ಪ್ರಾಸ್ತಾವಿಕ ನುಡಿಯನ್ನಾಡಿದರು. ಶಿಲ್ಪಕಲಾ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ನಿರಂತರವಾಗಿ ತೊಡಗಿಸಿಕೊಂಡು ಸಮಾಜಕ್ಕೆ ಕೊಡುಗೆ ನೀಡಿದ ಗಣಪತಿ ವಿಠ್ಠಲಾಚಾರ್ಯ ಸಿರ್ಸಿ, ಗಂಗಾಧರ್ ಮಂಜಯ್ಯ ಆಚಾರ್ಯ ಸಿರ್ಸಿ, ಮಂಜುನಾಥ್ ರಾಮ ಆಚಾರ್ಯ ಈ ಮೂವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾದ ಪ್ರಶಾಂತ್ ರಜಪೂತ್ ಅವರು ಅಮರ ಶಿಲ್ಪಿ ಜಕಣಾಚಾರ್ಯವರ ಬಗ್ಗೆ ಮಾತನಾಡುತ್ತಾ ಶಿಲ್ಪಕಲಾ ಕ್ಷೇತ್ರದಲ್ಲಿ ಇವರ ಕೊಡುಗೆಯ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದರು. ಸಮಾಜದ ಪ್ರತಿಯೊಬ್ಬರು ಶಿಲ್ಪಕಲಾ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತಾಗಬೇಕು ಹಾಗೂ ಪ್ರತಿಯೊಬ್ಬರು ಶಿಕ್ಷಣವಂತರಾಗಿ ಸರ್ಕಾರದ ಸೌಲಭ್ಯವನ್ನು ಪಡೆಯುವಂತಾಗಬೇಕು ಎನ್ನುವ ತಮ್ಮ ಆಶಯ ವ್ಯಕ್ತಪಡಿಸಿದರು. ವಿಶ್ವಕರ್ಮ ಒಕ್ಕೂಟದ ಅಧ್ಯಕ್ಷರಾದ ಗೋಪಾಲಾಚಾರ್ಯ ಇವರ ಕೈಚಳಕದಲ್ಲಿ ಮೂಡಿಬಂದ ಕೃಷ್ಣನ ಕಲಾಕೃತಿಯ ಸ್ಮರಣಿಕೆಯನ್ನು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ನೀಡಿ ಗೌರವಿಸಿದರು.
ಅಮರಶಿಲ್ಪಿ ಜಕಣಾಚಾರಿಯವರ ಜಯಂತಿಯನ್ನು ಇಲ್ಲಿ ಹಮ್ಮಿಕೊಂಡು.
ತಾಲೂಕಿನಲ್ಲಿ ಜನಿಸಿರುವಂತಹ ಶ್ರೀಯುತ ಗಣಪತಿ ವಿಠಲ್ ಆಚಾರ್ಯ ಇವರು ಅತಿ ಚಿಕ್ಕ ವಯಸ್ಸಿನಲ್ಲೇ ವಿಶ್ವಕರ್ಮರ.
ಜೇನು ಕೃಷಿಯ ಮೂಲಕ ಹೆಸರು ಮಾಡಿದ, ಜೇನಿನ ಹಲವು ಉಪ ಉತ್ಪನ್ನಗಳನ್ನು ತಯಾರಿಸಿ ಮಾರುಕಟ್ಟೆ ಒದಗಿಸಿದ ತಾಲೂಕಿನ ತಾರ್ಗೋಡಿನ ಕಲ್ಲಳ್ಳಿ ಮನೆಯ ಮಧುಕೇಶ್ವರ್ ಹೆಗಡೆ ಅವರಿಗೆ ಗ್ವಾಲಿಯರ್ನ ವಿಶ್ವವಿದ್ಯಾಲಯ ನೀಡುವ ಅತ್ಯುತ್ತಮ ಕೃಷಿ ಉತ್ಪನ್ನ ಉದ್ದಿಮೆದಾರ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಒಂದು ಆರೋಗ್ಯ ಒಂದು ಜಗತ್ತು ಯೋಜನೆಯಡಿ ನಡೆಸಲಾದ ಕಾರ್ಯಕ್ರಮದಲ್ಲಿ ಕರ್ನಾಟಕದ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಪ್ರಶಸ್ತಿ ನೀಡಿ ಅಭಿನಂದಿಸಿದರು. ಈ ವೇಳೆ ಉಪಕುಲಪತಿ ಡಾಕ್ಟರ್ ಎ ಕೆ ಶುಕ್ಲಾ, ಪ್ರಮುಖರಾದ doctor S K Behera, doctor Sunita Chaudhary ಮುಂತಾದವರು ಪ್ರಶಸ್ತಿ ಪ್ರದಾನ ಮಾಡಿ ಅಭಿನಂದಿಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.